ಸ್ಪೀಕರ್ ಮಲ್ಲ ಬೋರ್ಡ್ ಅವು ಬೇಯೋಡುಂತೆ ಒಂದೊಂದು ಗಟ್ಟಿ ಉಂಟು ಒಂದು.
ಹಾಯ್ ನಮಸ್ಕಾರ ಮಾತೆರೆಗ್ಲ, Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಹಾಯ್ ನಮಸ್ಕಾರ ಮಾತೆರೆಗ್ಲ, ಗುಡ್ ಮಾರ್ನಿಂಗ್. ಯಾನ್ ಕಾಂಡೇಡ್ ದಿಂಚಿದ ವೀಡಿಯೋನು ಸುರು ಮಲ್ದೆ. ಯಾನ್ ದುಮ್ನಾನಿ ಬಯ್ಯಾಡ್ ಉರ್ದು ಬೊಕಂತೆ ಮೆಂತ್ಯ ಅಂಚನೆ ತಾರೈ ಅರಿ ಮಾತ ಪಾಡ್ದು ಕಡೆದಿತ್ತಿನ ಬಂದ ಕಾಂಡೆ ಅನಗಂತೆ ಉರ್ದು ಅಂತೆ ಉರ್ಗುಂಡು ಜಾಸ್ತಿ. ಅಂಚ ಉರ್ಗನಗಂತೆ ಗಟ್ಟಿ ಆದಿಪ್ಪುಂಡು. ಅದಗ ನಮ ಲಾಯ್ಕ್ ಇಂಚ ಮಿಕ್ಸ್ ಕೊರಂಡ ಒಂಜಿ ದೋಸೆ ಮೈಪರ ಲಾಯ್ಕ್ ಆಪುಂಡು. ಅಂಚ ಇಡ್ಲಿ ಗಂಡ ಲಾಯ್ಕ್ ಆಪುಂಡು. ಅಂಚನೆ ಸಾನ್ನಿಧ್ಯನ್ಲ ಯಾನ್ ಲಕ್ಕನನೆ ಲಕ್ಕದೆ ಇನಿಕ್ ಪನ್ನಗ ಎಕ್ಸಾಮು ದುಮ್ನನಿ ಬಯ್ಯಡ್ ಪ್ರಿಪೇರ್ ಆತುಂಡಲ ಕಾಂಡೆ ಲಕ್ಕದ ಒಂಚೂರು ಓದೋಡು ಪಂದ್. ಕಾಂಡೆ ಒಂತೆ ಓದುಂಡ ಒಂಚೂರು ಜೋಕ್ಲೆಗ್ ಒಂತೆ ನೆನಪು ಒರಿಯುಂಡು ಪನ್ಪೆರ್. ಅಂಚ ಎಂಕುಲು ಮಾತ ಶಾಲೆ ಪೋನಗ ಎಂಕ್ಲೆ 4 ಗಂಟೆ ಲಕ್ಕಾವೊಂದಿತ್ತೆರ್ ಎಕ್ಸಾಮ್ ಪಂದಾಂಡ. ಆಂಡ ಎನ್ನ ಮಗಲೆನ್ ಯಾನ್ ಯಾನ್ ಲಕ್ಕನಗನೆ ಲಕ್ಕಯಿನಿ 7 ಗಂಟೆಗೆ. ಪಿದಯ್ಡ್ ಜೋರು ಬರ್ಸ ಬರೊಂದುಂಡು. ಪಿದಯ್ಡ್ ರಾತ್ರೆ ಫುಲ್ಲ ಮುಟ್ಟಲ ಬರ್ಸ ಅಂದ್ ಪನೊಲಿ. ಅಂಚನೆ ಯಾನ್ ಕೋಡೆ ಬಯ್ಯಡ್ ಒಂತೆ ಮಂಡೆ ಮಾತ ಶೆಡ್ತೊಂದಿತ್ತುಂಡು ಪಂದ್ ಬಾಜನ ಮಾತ ದೆಕ್ಕುದುಜಿ ಸಿಂಕ್ಡ್. ಅಂಚನೆ ಬಾಜನ ಏಪಲ ಬಯ್ಯಡೆ ದೆಕ್ಕುದು ಮಾತ ದೀಪೆ. ಅಂಚ ಇನಿ ಕಾಂಡೆ ಇತ್ತೆ ಬಾಜನ ದೆಕ್ಕುನು. ಎಂಕ್ ಕಾಂಡೆ ಲಕ್ಕುದು ಬಾಜನ ತೂಯಿ ಪೆಟ್ಟಿಗೆ ಮಸ್ತ್ ಕರು ಬರ್ಪಿನಿ. ದುಮ್ನಾನಿ ಬಯ್ಯಡೆ ದೆಕ್ಕುದೀಂಡ ಆಂಡ್. 8 ದಂಟು 10 ಎತ್ತು.
10 1.
ಸಾನ್ನಿಧ್ಯಗ್ ರಡ್ಡನೇ ಎಕ್ಸಾಮು. ಕೋಡೆ ಇಂಗ್ಲೀಷ್, ಇನಿ ಕನ್ನಡ. ಅಂಚ ಕನ್ನಡ ಎಕ್ಸಾಮ್ದ ಕೋಡೆ ಬಯ್ಯಡ್ ಪ್ರಿಪೇರ್ ಆತ್ಮಿತ್ತೆ ಒಂಚೂರು ಓದೊಂದುಲ್ಲೆ. ಈ ಒಂಜಿ ಉರ್ದು ದೋಸೆಗೆ ಯಾನ್ ನೆಯ್ಯಿ ಪಾಡುವೆ. ನೆಯ್ಯಿ ಪಾಡ್ಂಡ ಒಂತೆ ಉರ್ದು ದೋಸೆ ಲಾಯ್ಕ್ ಆಪುಂಡು ತಿನರೆಗ್. ಅಂಚ ಯಾನ್ ನೆಯ್ಯಿ ತೂವನಗ ನೆಯ್ಯಿ ಗಟ್ಟಿ ಕಟ್ ಪೋತುಂಡು, ಫ್ರಿಜ್ಡ್ ದೀತೆರ್. ಅಂಚ ಫ್ರಿಜ್ಡ್ ದೀತಿನ ನೆಯ್ಯಿ ಗಟ್ಟಿ ಕಟ್ಟುದು ಯಾನ್ ಇತ್ತೆ ಅವು ಕರದುಜಿ. ಅಂಚದ ಯಾನ್ ಸಾನ್ನಿಧ್ಯಗ್ ಒಂತೆ ತಾರಾಯಿದ ಎಣ್ಣೆನೆ ಪಾಡ್ದ್ ಅಲೆಗ್ ದೋಸೆನ್ ಮಲ್ತ್ ಕೊರಿಯೆ.
ದಾಯೆ ಪನ್ನಗ ಅಲೆಗ್ ಟೈಮ್ ಆಪುಂಡು, ಎಂಕಲೆಗ್ ಆಂಡಲ ಮಲ್ಲೆಜ್ಜಿ. ಅಂಚನೆ ಯಾನ್ ಉರ್ದು ದೋಸೆ ಬೆಚ್ಚ ಬೆಚ್ಚನೆ ಮಲ್ಪುನ, ಎಂಕಲೆ ಎದ ತಿನ್ರಂಡ ಅದಗನೆ ಮಲ್ತುದು ಯಾನ್ ಬುಡ್ಪಿನಿ, ಮಲ್ತ್ ದೀಪುಜಿ. ಅವು ಉರ್ದು ದೋಸೆ ಮಲ್ತ್ ದೀನ ರಬ್ಬರ್ ದಲ್ಕನೆ ಆಪುಂಡು, ಅವು ತಿನ್ರೆ ಟೇಸ್ಟ್ಲ ಆಪುಜಿ, ಬೆಚ್ಚ ಬೆಚ್ಚ ಆಂಡಲ ಲಾಯ್ಕ್ ಆಪುಂಡು. ಅಂಚನೆ ಯಾನ್ ಚಟ್ನಿಲ ಮಲ್ತಿನಿ. ಉರ್ದುಗು ಚಟ್ನಿ ಇಜ್ಜಿಡ ಉರ್ದು ದೋಸೆಗ್ ಚಟ್ನಿ ಮಾತ ಉಪ್ಪೊಡು, ಅದಗ ಲಾಯ್ಕ್ ಆಪುಂಡು ತಿನರೆಗ್. ಸಾನ್ನಿಧ್ಯಗ್ಲ ಸ್ಕೂಲ್ಗು ಟೈಮ್ ಆಂಡ ಅಂಚ ಸಾನ್ನಿಧ್ಯನ್ಲ ರೆಡಿ ಮಲ್ಪೊಡು. ಅಂಚನೆ ಬೆಲ್ಲ ಆವೊಡು ಮಾತಲ ಪಂದ್ ಯಾನ್ ಸಾನ್ನಿಧ್ಯಗ್ ರಡ್ಡ್ ಜುಟ್ಟು ಕಟ್ಟೊಡು. ಅಲೆಗ್ ನೆಯ್ದು ಕಟ್ಟುಂಡ ಒಂಚೂರು ಲಾಯ್ಕ್ ಆಪುಂಡು. ಒರೊರ ನೆಯ್ದು ಕಟ್ಟುಜಿ, ಲೇಟ್ ಆಂಡ ಇನಿ ರಡ್ಡ್ ಜುಟ್ಟು ನೆಯ್ದು ಕಟ್ಟೊಂದುಲ್ಲೆ. ಜೋಕುಲೊಂಜಿ ಶಾಲೆಗ್ ಪಿದಾಡ್ನ ಮುಟ್ಟ ರಡ್ಡ್ ಕೈಲ ಯಾವುಜಿಂದ್ ಪನೊಲಿ ಅವು ಉಂದು ಪಂದ್. ಅಂಚ ಸಾನ್ನಿಧ್ಯಗ್ ಒಂತೆ ಓದರ ಪಂದಿತ್ತೆ, ಅಂಚ ಇತ್ತೆ ಕುಡೊರ ಅಲೆಗ್ ರಿವಿಷನ್ ಮಲ್ಪುನಿ ಯಾನ್ ಕೇನೊಂದುಲ್ಲೆ ಕ್ವಶನ್ ಆನ್ಸರ್ ಮಾತ ಏತ್ ಗೊತ್ತುಂಡು ಪಂದ್. ಕೆಲವರ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದ್ ಪೋಪುಂಡು ಗೊತ್ತಿತ್ತಿನೇನ್. ಅಂಚ ಜೋಕುಲೆಡ್ ಜಾಸ್ತಿ ನಮಕೆ ಮಂಡೆಚ್ಚ ಆಪುಂಡು ಎಕ್ಸಾಮ್ ಎಂಚ ಬರೆಪೆರ್ ಇಂದ್. ಜೋಕುಲು ಕೆಲವರ ದಾದನ್ನಗ ಗೊತ್ತಿತ್ತಿನನೇ ಮಿಸ್ಟೇಕ್ ಮಲ್ತೊಂದು ಪೋಪೆರ್. ಗಂಟೆ 8:25 ಆಂಡ್, ಯಾನ್ 8:35 ಲೆತ್ತೊಂದು ಪೋಪಿನಿ ಸಾನ್ನಿಧ್ಯಗ್. ಅಂಚ ಒಂಜಿ 5 ನಿಮಿಷ ಬೇಗನೆ ಪೋದು ಉಂತುನು ಎಕ್ಸಾಮ್ ಅತ ಪಂದ್.
ಸಾನ್ನಿಧ್ಯಗ್ ಸ್ಕೂಲುಗು ಬಸ್ ಬರ್ಪುಂಡು, ಬುಡ್ರೆ ಪೋಂದುಲ್ಲ. ದಾದನಪ್ಪ ರಡ್ಡ್ ದಿನರ್ದಿಂಚಿ ಖಾಲಿ ಬರ್ಸನೆ ಬರ್ಸ ಪಂಡ ಒಂಜಿ ನಿಮಿಷ ಬುಡ್ಪುಜಿ, ಪಿರಿ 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 ಇನ್ನೊಂದು ಬರ್ಸ. ಲಾಯ್ಕ್ ಮಲ್ತ್ ಬರಲೆ. ಸಾನ್ನಿಧ್ಯನ ಬಸ್ ಬತ್ತನ್ ಮೀತ್ ಮಲ್ತದ ಕೊರಿಯೆ. ಜೋಕ್ಲೆ ಪರೀಕ್ಷೆನಾಗ ನಮಕ್ಕೆ ಮಂಡೆ ಚಾಪುಂಡು ಇಂಚ ಬರಪಿರ ದಾನೆ ಗೊತ್ತಿತ್ತಿನೇನು ಕೆಲವರ ರಾಂಗ್ ಮಲ್ಪೆ ಜೋಕುಲು ಅಂಚಾದ್.
ಸಾನ್ನಿಧ್ಯನ ಬಸ್ ಬುಡಿ ಬೊಕ್ಕ ಯಾನ್ ಮೂಲು ತಿಂಡಿ ತಿನ್ಪಿನಿ. ಏಪಲ ಯಾನ್ ಎನ್ನುನು ಒಟ್ಟಿಗೆ ಕುಲೊಂದು ತಿಂಡಿ ತಿನೊಡು ಪಂದ್. ದಾಯೆ ಪಂಡ ಮಧ್ಯಾಹ್ನ ಒರೊರ ಯಾನ್ ಒರ್ತಿಯೆ ವನಸ್ ಮಲ್ಪುನು. ಕಾಂಡೆ ಒಂಜಿ ಒಟ್ಟಿಗೆ ತಿನ್ಕಂದ್ ಆಂಡ ದಾದನ್ನಗ ಸಾನ್ನಿಧ್ಯಗ್ ಸ್ಕೂಲ್ ಪೋವೊಡು, ಅರೆಗ್ ಬೇಲೆ ಪೋವೊಡು. ಅಂಚ ಬೊಕ್ಕ ದುವ್ಯೊರ ಲಕ್ಕುಜಿ ಅದಗೆ ನೀ ಯಾನ್ ಒರ್ತೆ ಕುಲೊಂದು ತಿನೊಂದುಲ್ಲೆ. ಅಗಲ್ನ ತಿಂದಾಂಡ್ ಇತ್ತೆ ಯಾನ್ ಒರ್ತಿ ತಿನೊಂದುಲ್ಲೆ. ಈ ಒಂಜಿ ಉರ್ದ ದೋಸೆಗ್ ಬೆಸ್ಟ್ ಕಾಂಬಿನೇಷನ್ ಈ ಒಂಜಿ ತಾರಾಯಿದ ಚಟ್ನಿ. ನಮ್ಮ ಹೋಟೆಲ್ ತಿನ್ಲೆಕ್ಕನೆ ಆಪುಂಡು ಎಂಕ್ ಸತ್ಯಲ. ಹೋಟೆಲ್ ಒಂಜೊಂಜಿ ದೋಸೆಗ್ 12 ರೂಪಾಯಿ ಅನ್ಪೆರ್. ಅಂಚ ಇಲ್ಲಡ್ ಈ ಒಂಜಿ ತಾರಾಯಿ ಚಟ್ನಿ ದೊಟ್ಟುಗು ದೋಸೆ ಏತ್ಲ ತಿನೊಲಿ. ಅಂಚ ಒಂಜಿ ಎಡ್ಡೆ ಕಾಂಬಿನೇಷನ್ ಐಕ್.
ಅಕ್ಕದೇರು ಬುಗ್ಗು ಬುಗ್ಗುನ ನಿದ್ರೆ ಆಂಡ್.
ದುವಿಲ ಲಕ್ಕಿ ದುವಿ ಲಕ್ಕದ ದುವಿನ ತಿಂಡಿಲ ಅಂಡ್ ಪೆಪ್ಪಿ ಬರ್ಲ ಅಂಡತೆ ದುವಿ. ದುವಿನ ಇನಿ ಬಾಲ್ವಾಡಿಗೆಲ್ಲ ಎತ್ತೊಂದು ಪೋಪುಜಿ ಅಂದ ಆಯಪನಾಗ ಇನಿ ಬರ್ಸನೆ ಕಾಡೆ ಅಂಚನೆ ಕಾಡೆ ಬಾಲ್ವಾಡಿಗೆಲ್ಲ ಎತ್ತೊಂದು ಪೋದು ಪೋನಾಲ ಬರ್ಸ ಬರ್ನಾಗೆಂತು ಪನ್ಪಿನ ಬೊಡ್ಚಿ. ಗಾಡಿ ಬುಡ್ರೆ ಅವನಿತ್ತಿಗೆ ಆತು ಜೋರು ಗಾಳಿ ಬರ್ಸ. ಬೊಕ ತೆಮ್ಮ ಬರ್ತದೆ. ಬೊಕ ದಾದನ್ನಗ ಈ ರೈನ್ ಕೋಟುಡು ರೈನ್ ಕೋಟ್ದ ಮಂಡೆನ ಪೂರ ಗೇದಿನಿ ಅವು ಶೀತ ಹೋಯ್ತನ್ಲಕ ಆತಂದು ಕೆಮ್ಮಲ ವಾಯ್ಸ್ ಮಾತ ಚೇಂಜ್ ಆತಂದು. ಅಂಚೈತೆ ಮೇರ್ ಪೇಂಟೆ ಪೋತೆರ್. ಪೇಂಟೆಡ್ ಯಾನ್ ಪಂತೆ ಏನೆಲ್ಲ ಮೀನ್ ಕನ್ಲೆ ದಾಯೆ ಪನ್ನಗ ನನ್ನ ನವರಾತ್ರಿ ಪಂದಾಂಡ ಅಂದ್ ನವರಾತ್ರಿ ಪಂದಾಂಡ ನವರಾತ್ರಿಡ್ ಮೀನ್ ಕೋರಿದಾಲ ತಿನರೆ ಆಪುಜಿ ತಿನ್ಪುಜ. ಅಂಚ ಇತ್ತೆನಂತೆ ಮೀನ್ ಮಾತ ತಿನ್ಕ ಬಂದು ಮಗ ತರಕಾರಿಗಳ ಆತೆ ಕಾಸು ಕೊರ್ಪಿ ನಮ. ತರಕಾರಿ ತರಕಾರಿಂದು ನಮ್ಮ ಒಂಜೊಂಜಿ ಗೆತ್ತೊನ್ನಗ ಐಟಮ್ ಗೊತ್ತಾಪುಂಡು. ನೀರುಳ್ಳಿಗ್ ಅಲ್ಪ ಬೊಕ್ಕ ನೀರುಳ್ಳಿಗೆ ಏತ ಅಚ್ಪನ ಏತ ಪನ್ಪೆರ್ ಒರ ಎನ್ಪ ಪನ್ಪೆರ್ ಒರ ಅಚ್ಪ ಪನ್ಪೆರ್. ನಮ್ಮ ಪೊಂಜೊನಗುಲೆ ಪೋದು ಕನತುಂಡ ಗೊತ್ತಾಪುಂಡು. ಯಾನ್ ಕನಪುಜಿ. ಯಾನ್ ಒರೊರ ಕೆಲವೊಂಜಿ ಅಂಗಡಿ ಪೋದು ಕನ್ನಗ ಎಂಕೆ ಮಂಡೆಚ್ಚ ಆಪುಂಡು. ರಡ್ಡ್ ಮೂಜಿ ಐಟಮ್ಗೆ 200 300 ರೂಪಾಯಿ ಬಿಲ್ ಅತ್ತ ಪಂದ್. ಅಂಚ ಈ ತರಕಾರಿ ಎಲ್ಲ ದಾಲ ಕಮ್ಮಿ ಇಪ್ಪುಜಿ. ಐಟೊಂಜಿ 100 ರೂಪಾಯಿದ ಮೀನು ಕಂತದ ಕೈಪ್ ಮಲ್ತುಂಡಲ ಮಲ್ಲೆಜ್ಜಿ ತೋಜುಂಡು. ಅಂಚ ಮೀನ್ದ ಕೈಪು ರಡ್ಡ್ ದಿನ ಆಂಡಲ ಬರ್ಪುಂಡು. ತರಕಾರಿ ಒಂಜೇ ದಿನೊಟ್ಟು ಖಾಲಿ. ಐಕಿತ್ತೆ ಮೀನು ಕನ್ಲೆ ಅಂತೆರ್ ಏನ ಕನಪೆರೆಂದ್ ಗೊತ್ತುಜ್ಜಿ ತೂಕ ಏನ ಕನಪೆರೆಂದ್. ದಾಲ ಒಂಚೂರು ವೆರೈಟಿ ಆದ್ ಕನ್ಲೆ ಪಂತೆ. ದಾಯೆ ಪನ್ನಗ ಈ ಬಂಗುಡೆ ಬೂತಾಯಿ ಮೊರ ಮೀನು ಉಂದು ಮಾತ ಮಲ್ದುಂಡ ತಿಂತುಂಡು. ಬೊಕ ವೆರೈಟಿ ಆದ್ ಕಂತುಂಡ ನಿಗಲೆಗ್ ಒಂಜಿ ಶೇರ್ ಮಲ್ಪರೆ ಆಪುಂಡು ಪಂದ್ ಒಂಜಿ ವೆರೈಟಿ ತಿಕ್ಕೊಡುಂದು. ಐಕೋಸ್ಕರ ಎಂಕುಲು ವೆರೈಟಿ fish ತಿನ್ಪುಜ. ಆಂಡಲ ಇನಿ ಒಂಜಿ ವೆರೈಟಿ ಏನಲ ಕನಪೆರೆ ತೂಕಂದ್.
ಇಂಚ ಬತ್ತೊಡು ನೇನೆ. ಇಂದೆ ಇಂದೆ ಪೊಡ್ಬಿದೆ.
ಅಂಚೆಗೆಪ್ಪರಿಗೆ.
ಉಲೆ ದಾಲಜ್ಜಿ ರಡ್ಡ್ ಭಾಗ ಅಲ್ಪೊಡು.
ಓ ಬೊಕ್ಕ ಮೂರು.
ಉಲೆ ದಾಲಜ್ಜಿ ಒಂದು ರಡ್ಡ್ ಭಾಗ ಅಲ್ಪೊಡು. ಒಂದೆನ್ ಕತ್ತಿಡ್.
ನಾಲೈನ್ ಎತ್ತನೈತೆ ಬಂಡಾಸ್ತನಜೆ.
ಎಲ್ಲಿ ಒಂದೆನ್ ಕತ್ತಿಡುನದೆ. ಒಂದೆನ್ ರಡ್ಡ್ ಭಾಗ ಮಲ್ತದೆ. ಒಂದೆನ್ ಕತ್ತಿಡ್ಲ ಕೀ ಪೀಸ್ ಮಲ್ಪೊಡು. ಏತ್ ಮಲ್ಲ ಪೀಸ್ ಬೋಡು.
ಕಿನ್ಯ ಕಿನ್ಯ ಪೀಸ್ ಮಲ್ಪೊಡ.
ಐಡ್ ಬಕ್ಕೊಂಡತೆ ತೆತ್ತಿ ಉಂಡುದೆ ಅಲ್ಲಿ ತೆತ್ತಿ ಮೂಲು. ತೆತ್ತಿದಲಗ ಅದು ಎರಡು ಕೊಂಜೆನುಂಡತೆ ಅಲ್ಲಿ ಒಂದೆನ್ ಕ್ಲೀನ್ ಮಲ್ತ್ ದೆಪ್ಪೊಡು. ಒಂದು ಪೀಸ್ ಪಾಡವೆ ಈ ಪೀಸನ್ನು. ಈ ಪೀಸನ್ನು ಪಾಡೋಡು. ಐಡ್ ಕೊಂಚ ಕ್ಲೀನ್ ಮಲ್ತದೆ ಮುಂದೆ ಪೋಡು ನಡ ಕರ್ಲದ ಒಂದು ಪೀಸನ್ನು ಪಾಡೋಡು ಈ ಪೀಸನ್ನು.
ಅವಿನ ಪೂರ ಪಾಡೋಡಿ.
ಒಂದೇನು ಪಾಡೋಡು ಒಂದೇನು ದೆಪ್ಪು.
ಹೋಗ್ಯಪ್ಪರೆ ಅವು ಕರ್ಲ.
ಒಂದೇನು ದೆಪ್ಪೊಡಿಲ್ಲ ಒಂದೇನು ದೆಪ್ಪು. ಇದು ಮಂಜಲ್ ದನದ ಒಂದೇನು ಕ್ಲೀನ್ ಮಲ್ತ್ ದೆಪ್ಪೊಡು. ಬೊಕ್ಕ ಕಣ್ಣಿಗೆ ಪುಡ ಒಂದು ಬಾಡ್ಲೆ ಬೊಕ್ಕ ಒಂದು ಬಾಡ್ಲೆ ಮಾಸ ಮಾಸ ಎತ್ತಿನ ಬಾಡ್ಲೆ ಕರ್ಲಗಾಯಿ ಪೂರ ಪೂರ ದೆಪ್ಪು ಒಂದು ಪೂರ ಹಾಕಲಿ. ಒಂದೊಂದು ಪೂರ ದಕ್ಕು ಖಾಲಿ ಪತ್ತ ಹೋಯ್ತು ನಾನು.
ಇಂಚ ಪತ್ತ ಹೋಯ್ತೆ ನಾಡು ಕೈ ಬಾಡ್ದು.
ಆತೆ.
ಬರ್ಪುಂಡುಲೆ ಬೊಕ ಉಲೇಡ್ ದಾಲ ಇಜ್ಜಿ.
ಉಲೇಡ್ ದಾಲ ಇಜ್ಜಿ.
ನೀನು ಕ್ಲೀನ್ ಮಲ್ತಂಡ ಇಂಚ ರಡ್ಡ್ ಭಾಗ ಮಾಡ್ತದೆ. ಕ್ಲೀನ್ ಮಲ್ತ ಒಂಜಿ ಪೀಸಸ್ ಮಲ್ಲ ಬೋಡ್ದಲೆ. ಅವು ಬೇಯೋಡು ಒಂದುಂಡು, ಗಟ್ಟಿ ಅಂತ ಒಂದು. ಬೇಯೋಡು.
ಬಂಡಸ್ ಮಲ್ಪುನ ಮೇರಿನಿ ಬರ್ನಾಗ ಬಂಡಸ್ ಕಂದೆರ್. ಬಂಡಸು ಮಸ್ತ್ ವರ್ಷಡ್ ಬೊಕ್ಕ ಇಂದು ಪನೊಲಿ. ಈ ಬಂಡಸ್ ಯಾನ್ ಕಣ್ಣುಡು ತೂಯಿನಿ. ಮಸ್ತ್ ವರ್ಷ ಪಂಡ ಎನ್ನ ಲೆಕ್ಕೊಡು ಈ ಒಂಜಿ ಬಂಡಸ್ ಯಾನ್ ಕಣ್ಣುಡು ತೂವಂದಿನಿ. ಒಂಜಿ ಸಾಧಾರಣ ಒಂಜಿ 10-12 ವರ್ಷ ಜಾಸ್ತಿ ಅವು. ಒರ ತಿಂತೆನ ದಾನೆ, ಒಂದು ರಡ್ಡನೇ ಸಲ. ಅವಲೆ ಮೆರಡ ಪನ್ನಿನಿ ಒಂಜಿ ವೆರೈಟಿ fish ಕನ್ಲೆ ಪನ್ನೇಕ್ ಮೇರ್ ಬಂಡಸನ್ ಕನತಿನಿ. ತೂಕ ಈ ಬಂಡಸ್ ಎಂಚ ಮಲ್ಪುನಿಂದ್ ಪಂತೇರ್ ಮೇರ್. ಅಂಚ ಯಾನ್ ಪಂಡ ಬಂಡಸ್ ಮಲ್ದಜಿ. ಅದಾಗ ಜೋಕುಲು ಉಪ್ಪನಗ ಒರ ಅಮ್ಮ ಕನದಿನಿ. ಅವು ಅದಾಗ ಒಂತೆ ಕಮ್ಮಿ ಹಿಡ್ದಿಗದ ಇತ್ತಂಡು. ಅಂಚ ಎನ್ನೊಂಜಿ ಸ್ಟ್ಯಾಂಡ್ ತುಲೆ, ಸ್ಟ್ಯಾಂಡ್ದ ಒಂದು ಮಿಡ್ಲದ ಒಂದು ಕಟ್ಟಾಯಿನಿ. ಓಲಂಚನೆ ನಮ ಇನ್ವೆಸ್ಟ್ ಮಲ್ತದ ಒಂಜಿ ವಸ್ತುನು ಯೂಟ್ಯೂಬ್ ಹತ್ರ ಕನತುಂಡ ಐಟ್ ನಮಕ್ ಪ್ರಯೋಜನ ಆಪಿನಕ್ಕ ಇತ್ತುಂಡ ಅವು ತುಂಡಾದೆ ಪೋಪಿನಿ. ತುಲೆ ಒಂದು ಮೇರ್ ಮಲ್ತಿನಿ ರಡ್ಡ್ ದಾಲ ಬಂಗ ಇಜ್ಜಿ ಬಂಡೇರು. ಕಾಲ್ನೆತ್ತ ನಡುಟು ಇಂಚ ಇತ್ತುನಾಂಡ್ ಎತ್ತುನಾಂಡ್ ಬಂಡೇರು. ತುಲೆ ಏತ್ ಮಲ್ಲ ಉಂಡು ತುಲೆ. ಬಂಡಸದ ಬಾರಿ ಸುಕ್ಕ ಮಲ್ಪುಗೆ. ಅಂಚ ಮೇ ಯಾನ್ ಸುಕ್ಕ ಮಲ್ಪುಜಿ. ಸುಕ್ಕ ಮಲ್ತನ ಇನಿ ಒಂಜೇ ದಿನಕ್ ತೂಕ ಐತೆ ಬಂಡಸ್ ಎಂಚ ಏನ ಮಲ್ಪರ ಆಪುಂಡಿಂದ್. ಯಾನ್ ಅದಗೊರ ತಿಂತಿನಿ ಮಾತ್ರ ಬಂಡಸ್ ಸುಕ್ಕನ. ತುಲೆ. ತುಲೆ ಏತ್ ಬಂಡಸ್ ಉಂಡು ತುಲೆ. ಇಂಚ ಮಲ್ತದಿಗೆ. ಇಂಚ ಬತ್ತು ಒಯ್ತದಿಗೆ.
ಈ ಒಂಜಿ ಬಂಡಾಸ್ ಮಲ್ಪರೆ ದಾಲ ಬಂಗ ಇಜ್ಜಿ. ಐತ ಮಂಡೆಡ್ ಪತ್ತುದು ಒಯ್ತುನ್ನಾಂಡ್ ಬರ್ಪುಂಡು. ಅಂಚನೆ ಐತ ಉಲ್ಲಡೊಂತೆ ಕರ್ಲು ಕಪಡೆ ಮಾತ ಉಪ್ಪುಂಡು. ಬೊಕ ಐತ ಮಿತ್ತದ ಚೂಲಿ ಮಾತ ಗೆತ್ತುನ್ನಾಂಡ್. ಈತೆ ಐಟ್ ಬೇಲೆ. ಉಂದಿತ್ತೆ ಮಾತಲ ಮಲ್ತದಾಂಡ್. ಇತ್ತೆ ಉಂದೆನ್ ಒಂಜಿ ರಡ್ಡ್ ಮೂಜಿ ಸಲ ಲಾಯ್ಕ್ ಮಲ್ತುದು ಲುಂಬೊಡು. ಅಂಚನೆ ಯಾನ್ ಮೂಲು ನಲ್ಲುದ ನೀರ್ ಚಾಲು ಮಲ್ತುದು ಐತ ಬಂಜಿದಲ್ಪ ಮಾತ ಲಾಯ್ಕ್ ನೀರ್ ಪಾಡ್ದ್ ಲುಂಬೊಂದುಲ್ಲೆ. ಉಂದು ದಾಲ ಪೊರಳುದ ಮೀನತ್ತ ಆಂಡಲ ಲುಂಬುನ ಲಾಯ್ಕ್ ಮಲ್ತ್ ಲುಂಬೊಡು.
ಈ ಬಂಡಾಸ್ ಯಾನ್ ಘೀ ರೋಸ್ಟ್ ಮಲ್ಪೊಡು ಪಂದ್ ದಾಯೆ ಪನ್ನಗ ಬಂಡಾಸ್ ಮಂತೆ ಉಷ್ಣಲ, ಐಕೋಸ್ಕರ ಈ ಒಂಜಿ ಘೀ ರೋಸ್ಟ್ ಮಲ್ಪುಗ ಪಂದ್. ಅಂಚನೆ ಈ ಒಂಜಿ ಘೀ ರೋಸ್ಟ್ ಎಂಚ ಮಲ್ಪುವೆ ಯಾನ್ ಪನ್ಪಿನ ಒಂಜಿ ರೆಸಿಪಿ ನಿಗಲೊಟ್ಟುಗು ಶೇರ್ ಮಲ್ಪುವೆ. ಅಂಚನೆ ಈ ಒಂಜಿ ವಿಡಿಯೋನು ಫುಲ್ ತೂಲೆ. ಬಂಡಸ್ ಎಂಚ ಮಲ್ಪುನು ಇಂದ್ ಪಂತೆ ನಿಕ್ಲೆ, ಅವೆನ್ ಎಂಚ ಕಟ್ ಮಲ್ಪುನು, ಅಂಚನೆ ಐತ ಎಂಚ ಮಲ್ಪುನಿ ಗೀ ರೋಸ್ಟ್ ಪನ್ಪಿನೆನ್ ಮಲ್ಪುವೆ. ಈ ನಮ್ಮ ಹೋಟೆಲ್ಡ್ ಮಾತ ಪೋನಾಗ ಐತ ಗೀ ರೋಸ್ಟ್ ಮಾತ ಏತ್ ಶೋಕ್ ಆಪುಂಡು, ಅವೇ ಟೇಸ್ಟ್ ಬರೊಡು ಅಂಚ ಮಲ್ಪುವೆನ್. ಅಂಚ ಈ ಒಂಜಿ ವಿಧಾನ ನಿಗಲೊಟ್ಟುಗು ಶೇರ್ ಮಲ್ಪುವೆ. ಬಲಿ ಒಂಜಿ ಬಂಡಸ್ ಎಂಚ ಕಟ್ ಮಲ್ಪುವೆ ಅನ್ಪಿನ ನಿಗಲ ತೋಜ್ಪಾವೆ. ಅಂಚನೆ ಈ ಒಂಜಿ ಬಂಡಸ್ ನಮಕ್ ಮಂಗಳೂರುದಗಲೆಗ್ ಮಂಗಳೂರುದಗಲ್ನ ಸ್ಪೆಷಲ್ ಡಿಶ್ ಇಂದ್ ಪನೊಲಿ. ಈ ಒಂಜಿ ಮಂಗಳೂರುದಗಲ್ನ ಬಂಡಸ್ದ ಕೈಪು. ಇತ್ತೆ ಬಂಡಸ್ ಯಾನ್ ಏತ್ ಕೆಜಿ ಉಂಡು ಇಂದ್ ಎಂಕ್ ಸರಿಯಾದ್ಲ ಗೊತ್ತುಜಿ. ಬಂಡಸ್ದ ಕೆಜಿ ತೂಕೊಡಾಪುಂಡು. ದಾಯೆ ಪನ್ನಗ ನಮ ಮಸಾಲ ಮಾತ ಗೆಪ್ಪುನ ಐತ ಅನುಗುಣವಾದ್ ಗೆಪ್ಪೊಡಾಪುಂಡು. ಅಂಚ ಎನ್ನ ಲೆಕ್ಕೊಡಿ ಒಂಜಿ ಬಂಡಸ್ 1.5 ಕೆಜಿದಾತ್ ಉಪ್ಪು ಬಂದು ತೂಕ ತೂಂಕುದು ತೂಕ ಏತ್ ಉಂಡು ಪಂದ್. ಪಂಡೆ ನಿಗಳ್ಳ 1.5 ಕೆಜಿದಾತ್ ಉಪ್ಪು ಬಂದು ಆತೆ ಉಂಡು. ಒಂಜಿ 562 ಪಂಡ ಒಂಜರೆನೆ. ಅಂಚ 1.5 ಕೆಜಿದ ಮಸಾಲನ ಐತೆ ಗೆಪ್ಪೊಡು ಗೀ ರೋಸ್ಟ್ ಮಲ್ಪರೆಗ್. ಅಂಚ ಮಸಾಲೆ ಅಂತೂ ಜಾಸ್ತಿಯೇ ಬೋಡು. ಅಂಚ ನೀವೊಂಜಿ ಗೀ ರೋಸ್ಟುನು ಮಲ್ಪುವೆ ಅನಿತೆ. ಅಂಚ ಐಡ್ ದುಂಬು ಇತ್ತೆ ಅವೆನ್ ಕಟ್ ಮಲ್ಪೊಡು.
ಯಾನ್ ಈ ಬಂಡಾಸನು ಕತ್ತೇರಿಡೆ ಇಂಚ ಮೂರೊಂದುಲ್ಲೆ, ರೌಂಡ್ ಆದ್ ಒಂಜಿ ಸರ್ಕಲ್ ಶೇಪುಡು. ಇಂಚಲ ಮೂರೊಲಿ, ಇಜ್ಜಿಂಡ ಒಂಜಿ ಕತ್ತಿಡ್ ಸಣ್ಣಲ ಮೂರೊಲಿ. ಯಾನ್ ಮಾತ್ರ ಇಂಚ ಮೂರೊಂದುಲ್ಲೆ.
ಮಾತ ಬಂಡಸಲೆಲ್ನೆ ಯಾನ್ ಮೂಲು ಮೂಡ್ ದೀಯೊಂಡೆ. ಅಂಚನೆ ಒಂಜಿ ಬಂಡಸ್ಗ್ ಇತ್ತೆ ಒಂಜಿ ಮ್ಯಾರಿನೇಟ್ ಮಲ್ಪರೆಗ್ಲ ಉಂಡು. ಅವೆರ್ ದುಂಬು ಯಾನ್ ಮೂಲು 25 ಕೆಂಪು ಮುಂಚಿನ ಗೆತೊಂದೆ. ಈ ಒಂಜಿ ಕೆಂಪು ಮುಂಚಿನ ಪುಲ್ಪು ನೀರುಡು ಯಾನಂತೆ ಬೊದುಲರೆ ಬುಡೊಂದುಲ್ಲೆ. ಇಂಚ ಮಲ್ಪುನೆರ್ದು ಈ ಒಂಜಿ ಕೆಂಪು ಮುಂಚಿ ಕಲರ್ ಲಾಯ್ಕ್ ಬರ್ಪುನಿಂದು ಎನ್ನ ಸಬ್ಸ್ಕ್ರೈಬರ್ ಪಂದಿತ್ತೆರ್. ಅಂಚನೆ ಇತ್ತೆ ಮಸಾಲೆಗೆ ಪರೆಗ್ ರಡ್ಡೆ ಎಸಲ ಬೇವು ಸೊಪ್ಪು, ಅರ್ಧ ಚಮಚ ಸಾಸಿಮಿ, ಕಾಲು ಚಮಚ ಜೀರಿಗೆ, ಒಂಜಿ ಚಮಚ ಆಯ್ನತ್ ಎಡ್ಡೆ ಮುಂಚಿ, ಅರ್ಧ ಚಮಚ ಆಯ್ನತ್ ಬಡಿ ಸೊಪ್ಪು, ಒಂಜಿ ಚಮಚ ಆಯ್ನತ್ ಜೀರಿಗೆ, ಮೂಜಿ ಚಮಚ ಆಯ್ನತ್ ಕೊತ್ತಂಬರಿ ಉಂದೆನ್ ಮಾತ ಪಾಡ್ದು ಲಾಯ್ಕ್ ಮಲ್ತದು ಕಾಯಾಗ ಈ ಒಂಜಿ ಮಸಾಲ ಲಾಯ್ಕ್ ಕಾಯಿನಾಗ ಒಂತೆ ಪರಿಮಳ ಬರ್ನಾಗ ಗ್ಯಾಸನ್ನು ಬಂದ್ ಮಲ್ತು ಬೊಂಡೆ ಯಾವು. ಎಣ್ಣೆ ಪಾಡಂದೆ ಕಾಯ ಉಂಡಲ್ಲಿ ಅನ್ಮೂಲು. ಅಂಚನೆ ಒಂಜಿ ಮಸಾಲ ಕಾಯಿಂಡ ಅಂಚನೆ ಚಪ್ಪೆ ಅವರಗ್ ಬುಡ್ಕ ಮುಟ್ಟ. ಈ ಒಂಜಿ ಬಂಡಸ್ಗ್ ಯಾನ್ ರುಚಿಗ್ ತಕ್ಕ ಉಪ್ಪು, ಮಂಜಲ್ದ ಪೊಡಿ, ಅಂಚನೆ ನೆಕ್ ಯಾನ್ ಒಂಜಿ ಇಡೀ ಲಿಂಬೆನ್ ರಸಗೆತ್ತದು ಪಾಡೊಂದುಲ್ಲೆ. ಅಂಚನೆ ಈತ್ ಮ್ಯಾರಿನೇಟಿಗ್ ಒಯ್ತೊಂಡ್ರೆಗ್ ಬುಡೊಂದುಲ್ಲೆ ಯಾನ್. ನನ ದಾಲ ಪಾಡೊಡು ಪಂದಿಜ್ಜಿ. ಅಂಚನೆ ಕೆಂಪು ಮುಂಚಿಲ ಲಾಯ್ಕ್ ಬೊದುಲುಂಡು ಒಂಜಿ 10 ನಿಮಿಷ ಬುಡಿಯೆ. ನನಲ ಒಂತೆ ಜಾಸ್ತಿ ಬುಂಡ ನನಲ ಲಾಯ್ಕ್ ಬೊದುಲುಂಡು. ಅಂಚನೆ ನೆಕ್ಕೊಂಜಿ ಕಿಂಜನೆ ಕಿಂಜ ಗಾತ್ರದಾತ್ ಪುಳಿ, ಅಂಚನೆ ಈ ಒಂಜಿ ಕೆಂಪು ಮುಂಚಿನ ನೀರುಡ್ದು ಲಾಯ್ಕ್ ಮಲ್ತ್ ಪೂಂಟುದು ಬಟ್ಟಲ್ಗ್ ಪಾಡೊಂದೆ. ಎಡ್ಮ ಬೆಳ್ಳುಳ್ಳಿ, ಅರ್ಧ ಇಂಚು ಶುಂಠಿ ಉಂದೆನ್ ಮಾತ ಪಾಡ್ದು ಮಿಕ್ಸಿ ಜಾರಿಗೆ ಪಾಡೊಂದುಲ್ಲೆ. ಅಂಚನೆ ನೆಕ್ಕೊಂತೆ ಮಸಾಲಾಗ್ ಮಂಜಲ್ದ ಪೊಡಿ, ಅಂಚನೆ ನೀರು ಪಾಡ್ದು ಸಣ್ಣ ಮಲ್ತದು ಕಡೆದು ಕಡೆಯಿದೆ. ಇತ್ತೆ ಯಾನ್ ಗ್ಯಾಸ್ಗ್ ಬನ್ನಲೆ ದೀವೊಂದೆ. ಅಂಚನೆ ನೆಕ್ಕೊಂತೆ ನೆಯ್ಯಿ ಪಾಡೊಂದುಲ್ಲೆ. ಉಂದು ಗೀ ರೋಸ್ಟು ಆವರೆ ಪೋದು ನೆಕ್ಕೊಂತೆ ನೆಯ್ಯಿ, ಅಂಚನೆ ನೆಯ್ಯಿ ಪಾಡ್ದು ಅಂಚನೆ ನೆಕ್ ಒಂತೆ ಬೀಜ ಅಂಚನೆ ಬೇವು ಸೊಪ್ಪು ಪಾಡ್ದಂತೆ ಒಗ್ಗರಣೆ ಮಲ್ತೆ. ಅಂಚನೆ ಈ ಒಂಜಿ ಮಸಾಲನ ಈ ಒಂಜಿ ನೆಯ್ಯಿ ತೊಟ್ಟುಗು ಲಾಯ್ಕ್ ಮಲ್ತದು ನಮ ಕಾಯವೋಡು. ಮಿಕ್ಸಿ ಜಾರಿಗೆ ಒಂಚೂರೆ ನೀರು ಪಾಡ್ನಿ ಯಾನ್, ಓಡಣ ಪಾಡ್ಲೆಜ್ಜಿನ ಮಲ್ಲೆಜ್ಜಿ. ಅಂಚನೆ ಈ ಒಂಜಿ ಮಸಾಲ ಈ ಒಂಜಿ ನೆಯ್ಯಿ ತೊಟ್ಟುಗು ಲಾಯ್ಕ್ ಕಾಯವೋಡು. ಅಂಚನೆ ಒಂತೆ ರುಚಿಗೆ ತಕ್ಕ ಉಪ್ಪುಲ್ನ ಪಾಡೊಂದುಲ್ಲೆ. ಗೀ ರೋಸ್ಟ್ ಇಂದು ಪನ್ಪಿನೆಕ್ಕೆ ಈ ಒಂಜಿ ಮಸಾಲ ಲಾಯ್ಕ್ ಕಾಯೋಡಿ, ಏತ್ ಆಪುಂಡು ಆತ್ ಕಾಯೋಡಿ ಒಂಜಿ ಗೀ ತೊಟ್ಟುಗು ನೆಯ್ಯಿ ತೊಟ್ಟುಗು. ಅಂಚನೆ ಮ್ಯಾರಿನೇಟ್ ಮಲ್ತಿನ ಅಂಚನೆ ಈ ಒಂಜಿ ಬಂಡಸಲ್ನ ನೆತ್ತೊಟ್ಟುಗು ಪಾಡೊಂದುಲ್ಲೆ. ಈ ಒಂಜಿ ಬಂಡಸ್ ಈ ಒಂಜಿ ಮಸಾಲದೊಟ್ಟುಗು ಲಾಯ್ಕ್ ಮಲ್ತದು ಬೇಯರಿಗೆ ಯಾನ್ ಬುಡೊಂದುಲ್ಲೆ.
ಹಾ, ನೆತ್ತ ಮಸಾಲದ ಪರಿಮಳಡೆ ಬಡ ಒಂದುಂಡು ಎಂಕ್ ಎದಾಗ ಆಪುಂಡು, ಎದಾಗ ತಿನ್ಪಿನಿಂದ ಒಂದುಂಡು. ಐತ ಮಸಾಲ ಗೀ ರೋಸ್ಟ್ ಮಲ್ತದು ಮಸಾಲನೆ ಲಾಯ್ಕ್ ರೋಸ್ಟ್ ಮಲ್ತನದ ಗೀ ಪಾಡ್ದು ಅಂಚಾದ್ ಈ ಒಂಜಿ ಮಸಾಲ ಗೀ ತೊಟ್ಟುಗು ಕಾಯಿ ಕಾಯ್ದು ಇಡೀ ಇಲ್ಲ ಕಮ್ಮೆನ ಬರೊಂದುಂಡು. ಇಡೀ ಗೀತನೆ ನೇಯ್ತನೆ ಪರಿಮಳ ಬರೊಂದುಂಡು. ಅಂಚೈತಿ ಕಜಿಪು ರೆಡಿ ಆನಗ ಎಂಚಾವು ಇಂದು ಪನ್ಪೆ ಸದ್ದಿಜ್ಜಿ. ಇತ್ತೆ ಒಂದು ಲಾಯ್ಕ್ ಈ ಒಂಜಿ ಮಸಾಲ ದೊಟ್ಟುಗು ಲಾಯ್ಕ್ ಒಂದು ಬೇಯೋಡು ಬಂಡಸ್. ಬಂಡಸ್ ಮ್ಯಾರಿನೇಟ್ ಮನ್ಪರೆಗ್ ಉಪ್ಪು, ಮಂಜಲ್ದ ಪಡಿ, ಲಿಂಬೆದ ರಸ ಈತ್ ಬುಂಡ ಬೊಕ ದಾಲ ಮ್ಯಾರಿನೇಟ್ ಪಾಡ್ರೆ ಇಜ್ಜಿ, ಆತೆ ಯಾವುಂಡು. ಅವೆ ಜಾಸ್ತಿ ದಾಲ ಪಾಡ್ರೆಲ ಬಲ್ಲಿ. ಈತೆನೆ ಪಾಡ್ದು ನಮ್ಮ ಮ್ಯಾರಿನೇಟ್ಗ್ ದೀಂಡ ಲಾಯ್ಕ್ ಆಪುಂಡು.
ಬಂಡಸ್ ಬೇಯ್ತನ ತೂಕ ಪಂದ್ ಬಾಯಿಗೆತ್ತೆ. ಅಂಚನೆ ಬಂಡಸ್ ಒಂತೆ ನನಲ ಬೇಯರ್ ಇತ್ತಂಡು. ಈ ಒಂಜಿ ಬಂಡಸ್ ಬೇಯರೆಗ್ ಅರ್ಧ ಗಂಟೆಡ್ದು ಜಾಸ್ತಿ ಟೈಮ್ ಬೋಡು. ಅಂಚಾದ್ ಈ ಒಂಜಿ ಬಂಡಸ್ ನನಂತೆ ಬೇಯರೆಗಂದು ಬುಡಿಯೆ. ಅಂಚನೆ ಒಂಜಿ ನನಲೊಂಜಿ 5 ನಿಮಿಷಡ್ ಬೊಕ ಯಾನ್ ಗೆತ್ತೆ ಯಾನ್. ಇತ್ತೆ ಈ ಒಂಜಿ ಬಂಡಸ್ ಬೇಯ್ದುಂಡು. ಈ ಒಂಜಿ bandasgheeroast ರೆಡಿ ಆಂಡ್. ಅಂಚನೆ ಲಾಸ್ಟ್ ಒಂಚೂರು ಯಾನ್ ಮೂಲು ಕೊತ್ತಂಬರಿ ಸೊಪ್ಪು ಪಾಡಿಯೆ.
ತೂಲೆ ನಮ್ಮ ಬೆಂಗಳೂರುದಾಗಲ್ನ ಸ್ಪೆಷಲ್ bandasgheeroast ತಯಾರಾಂಡ್. ಬಂಡಸ್ ಗೀ ರೋಸ್ಟುನು ಬೇಯ್ಪವರೆಗ್ ಮಾತ್ರ ಒಂಜಿ ಅರ್ಧ ಗಂಟೆ ತಾಗಂಡು. ಈ ಒಂಜಿ ಮಸಾಲ ದೊಟ್ಟುಗು ಈ ಒಂಜಿ ಬಂಡಸ್ ಲಾಯ್ಕ್ ಬೇಯ್ತದ ರೋಸ್ಟ್ ಆವಡ್ ಪಂದಾಂಡ. ನನ ಉಂದು ಒಂಚೂರು ಪಸೆ ಪಸೆ ಉಂಡು. ನನೊರ ಬೆಚ್ಚ ಮಲ್ಪನ ಫುಲ್ ಡ್ರೈ ಆಪುಂಡು. ಎಂತು ತೂಕನೆತ್ತ ಟೇಸ್ಟ್ ಎಂಚ ಆದಿಪ್ಪುಂಡು ಪಂದ್. ಎಂತು ಎಂಕಂತೂ ಬೇಯರ್ ದೀನಗನೆ ಬಾಯ್ಡ್ ಫುಲ್ಲು ನೀರು ಜಪ್ಪರೆ ಸುರಾತುಂಡು, ಎದ ತಿನ್ಪಿನಿ ಎದ ತಿನ್ಪಿನಿಂದು. ಎಂಕಲೆಗ್ ಎಂಕಲ್ನ ಮಂಗಳೂರುದಗಲ್ನ ಸ್ಪೆಷಲ್ ಬಂಡಸ್ ಎಂಚನ ಅಂಚನೆ ಕಜಾರಿ ತೊಟ್ಟು ಉನ್ಪಿನಲ ಒಂಜಿ ಆತಿ ರುಚಿ. ಉಪ್ಪು ಖಾರ ಅಂಚನೆ ಲಿಂಬೆ ಪೂರ ಪಾಡ್ದಿನ ಲಾಯ್ಕ್ ಸ್ಪೈಸಿ ಆದಾತುಂಡು. ಮಸ್ತ್ ಪಂಡ ಮಸ್ತ್ ಶೋಕ್ ಆತುಂಡು. ಅರ್ಧ ಗಂಟೆ ಬೋಡಾಂಡ್ ಎಂಕ ಬೇಯೋಡು ಬಂದಾಂಡ ಅಂಚ ಬಾರಿ ಲಾಯ್ಕ್ ಆತುಂಡು. ಇತ್ತೆ ರಪ ರಪ ರಡ್ಡ್ ಒಣಸ್ ಮಲ್ಪೊಡು.
ಒಂಚಿತ್ ರಪ ರಪ ರಡ್ಡು ಒಣಸ್ ಮಲ್ಪೊಡು. ಅಂಚನೆ ಈ ಒಂಜಿ ರೆಸಿಪಿನ ಖಂಡಿತವಾದ್ಲ ಟ್ರೈ ಮಲ್ಪುಲೆ. ವರ ಇಂಚ ಮಲ್ತ್ ತೂಲೆ, ಐಡ್ ಬೊಕ್ಕ ಟೇಸ್ಟ್ ಎಂಚ ಉಂಡು ತೂಲೆ. ಆವಪ್ಪ ಆಂಡ ಯಾನ್ ಈ ಒಂಜಿ ರೆಸಿಪಿನ ಎಂಚ ಮಲ್ತೆ, ಎಂಚ ಮೀ ಬಂಡಸ್ ಎಂಚ ಮಲ್ತೆ, ಬಂಡಸ್ ಗೀ ರೋಸ್ಟ್ ಎಂಚ ಮಲ್ತೆ ಪನ್ಪಿನ ವಿಧಾನ ನಿಗಲ್ನೊಟ್ಟುಗು ಶೇರ್ ಮಲ್ದೆ. ನನದಾದ ನನ್ನ ರಡ್ಡು ಒನಸ್ ಮಲ್ಪುನಿ ಯಾನ್. ಅಂಚನೆ ಈ ವಿಡಿಯೋ ನಾನು ಇಡೆಗ್ ಮುಗಿತಂದಿಲ್ಲ. ನನ್ನ ವಿಡಿಯೋ ನಿಗಲಿಗೆ ಇಷ್ಟ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪ್ಲೆ, ಆಯ್ನಾತ್ ಜನಕ್ಕೆ ಶೇರ್ ಮಲ್ಪ್ಲೆ. ಅಂಚನೆ ಈ ವಿಡಿಯೋ ಎಂಚ ಬಂದು ಕಮೆಂಟ್ ಮಲ್ಪ್ಲೆ.
ಅಂಚನೆ ವಿಡಿಯೋ ತೂದು ಸಪೋರ್ಟ್ ಮಲ್ತಿನ ಮಾತೆರೆಗ್ಲ ಸೊಲ್ಮೇಲು. ಈ ವಿಡಿಯೋ ಸುರುದು ಪಿನಗುಲು ಪಂದಾಣ ಸಬ್ಸ್ಕ್ರೈಬರ್ ಅಲ್ಲಿ ಬರೇಟಿತ್ತಿನ ಬೆಲ್ ಐಕನ್ ಪ್ರೆಸ್ ಮಲ್ಪಲೆ. Thank you for watching. ನನ್ನ ನೆಕ್ಸ್ಟ್ ವಿಡಿಯೋ ತಿಕ್ಕುವ. ಅದ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬಾಯ್ ಬಾಯ್.